ಇವತ್ತು ಕೇವಲ ಅವರು ಇವತ್ತು ಸಾಮಾನ್ಯ ಮಂತ್ರಿಗಳಾಗಿದ್ದಾರೆ, ಆದರೆ ನಮ್ಮ ಗುರುಪಾದೇಶ್ವರ ಗತಿ ಮೇಲೆ ಬಹಳ ಭಕ್ತಿ, ಶಾಂತರಪ್ಪರ ಮೇಲೆ, ಅದೇ ಪ್ರಕಾರ ವರ್ತಮಾನ ಪೂಜ್ಯರ ಮೇಲೆ ಬಹಳ ಭಕ್ತಿ ಇಟ್ಟಿರ್ತಕ್ಕಂಥ ಎಂಬಿ ಪಾಟೀಲರು ಮುಂದಿನ ದಿನಗಳಲ್ಲಿ ಅವಶ್ಯವಾಗಿ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾಗಿ ಆಗಿ ಬರುವಂತಹ ಆಶೀರ್ವಾದ ನಮ್ಮ ಗುರುಪಾದೇಶ್ವರ ಮಠದ ಆಶೀರ್ವಾದ ಅವಶ್ಯವಾಗಿ ಇದೇ. ಅಂತ ಉದ್ಘಾಟನೆಗೆ ಇವತ್ತು ಬಹಳ ನಮಗ ಹೆಮ್ಮೆ ಅನಿಸ್ತಾ ಇದೆ. ಅದಕ್ಕೆ ಇವತ್ತು ಹೇಳ್ಬೇಕಂದ್ರೆ ಹೆಚ್ಚಿಗೆ ಹೇಳ್ಬೇಕಾಗಿಲ್ಲ, ಬಹಳ ಸಮಯ ಈಗಾಗಲೇ ಸಾಕಷ್ಟು ಬಿಸಿಲಿನ ತಾಪದಲ್ಲಿ ಯಾರು ಹರಿದೆ ಯಾವ ಮಾನ್ಯ ಛಲದಂಕಮಲ್ಲ ಮತ್ತು ಒಳ್ಳೆ ಕರ್ತೃತ್ವಶಾಲಿ ರಾಜಕೀಯ ಧುರಂಧರಾಗಿರ್ತಕ್ಕಂಥ ಮತ್ತು ಗುರುಭಕ್ತಿ ಸಂಪನ್ನ ಅಂತ ಮಾನ್ಯ ಎಂ ಬಿ ಪಾಟೀಲರು ಬಹಳ ಹೆಮ್ಮೆಯಿಂದ ಇವತ್ತ ಅವರು ನಿಮಗೆಲ್ಲ ಅನುಕೂಲ ಮಾಡಿದ್ದಾರೆ, ವಿನಂತಿ ಮಾಡಿದ್ದಾರೆ ಅಂತ ಮಾನ್ಯ ಎಂ ಬಿ ಪಾಟೀಲ್ ಕೆಲಸ ಮಾಡಿ ತೋರಿಸಿದ್ದಾರೆ. ಇವತ್ತು ನಮ್ಮ ಪಂಚ ನದಿಗಳ ಹರಿದ್ರು ಕೂಡ ನಮ್ಮ ಬಿಜಾಪುರ ಜಿಲ್ಲೆ ಇದು ಒಂದು ಬರಗಾಲದ ಬೀಡು ಅನಿಸಿಕೊಂಡಿತ್ತು. ಅದನ್ನು ಅಲ ಅಳಿಸಿ ಹಾಕಿ ರಾ ಯಾವ ನೀರಾವರಿ ಸಚಿವರಾಗಿ ತಮ್ಮ ಕರ್ತವ್ಯವನ್ನು ವಹಿಸಿಕೊಂಡು ನಮ್ಮ ಜಿಲ್ಲೆಗೆ ಇವತ್ತು ಅಪಾರವಾಗಿರ್ತಕ್ಕಂಥ ನೀರಾವರಿ ಸೌಲಭ್ಯವನ್ನು ಊರಿಗೆ ತಂದುಕೊಟ್ಟು ನಮ್ಮ ರೈತರಿಗೆ ಒಳ್ಳೆ ಬಂಗಾರದ ಜೀವನವನ್ನ ಪ್ರದಾನ ಮಾಡಿದಂತ ಮಾನ್ಯ ಎಂ ಬಿ ಪಾಟೀಲರಿಗೆ ಎಂತ ಆಶೀರ್ವಾದ, ನಮ್ಮ ಮಠದ ಆಶೀರ್ವಾದ, ಸಿದ್ದೇಶ್ವರಪ್ಪಾಜಿಯವರ ಆಶೀರ್ವಾದ ಮಾಡಿದ್ದಾರೆ, ಇಡೀ ಹೆಣ್ಮಕ್ಳು ಆಶೀರ್ವಾದ ಮಾಡಿದ್ದಾರೆ. ನಮ್ಮ ಎಂ ಬಿ ಪಾಟೀಲರಿಗೆ ನಮ್ಮ ಎಲ್ಲಾ ಹೆಣ್ಣು ಮಕ್ಕಳ ವತಿಯಿಂದ ಅವರು ಮುಂದೆಗೆ ಒಳ್ಳೆ ಬೆಳೀಲಿ ಅಂತ. ಇವತ್ತು ನಾನಾದರೂ ಕೂಡ ಇವತ್ತು ಅಪಾರ ಭಕ್ತಿ ಸಂಪನ್ನ ಮಾನ್ಯ ಎಂ ಬಿ ಪಾಟೀಲರಿಗೆ ನಾವು ಹೃದಯದಿಂದ ಹರಿಸುವುದೇನೆಂದರೆ, ಇವತ್ತು ಕೇವಲ ಅವರು ಇವತ್ತು ಸಾಮಾನ್ಯ ಮಂತ್ರಿಗಳಾಗಿದ್ದಾರೆ, ಆದರೆ ನಮ್ಮ ಗುರುಪಾದೇಶ್ವರ ಗತಿ ಮೇಲೆ ಬಹಳ ಭಕ್ತಿ, ಶಾಂತರಪ್ಪರ ಮೇಲೆ, ಅದೇ ಪ್ರಕಾರ ವರ್ತಮಾನ ಪೂಜ್ಯರ ಮೇಲೆ ಬಹಳ ಭಕ್ತಿ ಇಟ್ಟಿರ್ತಕ್ಕಂಥ ಎಂ ಬಿ ಪಾಟೀಲರು ಮುಂದಿನ ದಿನಗಳಲ್ಲಿ ಅವಶ್ಯವಾಗಿ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾಗಿ ಆಗಿ ಬರುವಂತಹ ಆಶೀರ್ವಾದ ನಮ್ಮ ಗುರುಪಾದೇಶ್ವರ ಮಠದ ಆಶೀರ್ವಾದ ಅವಶ್ಯವಾಗಿ ಇದೆ ಅಂತ ಹೃದಯ ತುಂಬಿ ಹಾರೈಸಿ, ವಿಶೇಷವಾಗಿ ನಮ್ಮ ತಾಲೂಕಾ ಹೋರಾಟ ಸಮಿತಿಯಲ್ಲಿ ಅನೇಕರು ನಮ್ಮೂರಿನ ಜನಗಳು ಇವತ್ತೆಷ್ಟೋ ಮಂದಿ ಬಿಜಾಪುರದಾಗದಾರೆ, ದೊಡ್ಡ ಲಿಸ್ಟ್ ಕೊಟ್ಟಿದ್ದಾರೆ. ಆದ್ರೆ ಸಮಯದ ಅಭಾವದಿಂದ ಎಲ್ಲ ನಮ್ಮೂರಿನ ಅನೇಕ ಯುವಕರು ಅದು ಕಷ್ಟಪಟ್ಟದ್ರಿಂದ ನಮ್ಮ ಬಬಲೇಶ್ವರ ಇವತ್ತ ಇಂಥ ಒಂದು ಸುಂದರವಾದ ಆಡಳಿತ ಸೌಧವನ್ನು ಪಡೆದುಕೊಂಡು ಬಹಳ ಎಲ್ಲ ರೀತಿಯಿಂದ ನಮ್ಮ ರೈತಾಪಿ ಜನಗಳಿಗೆ, ಹಳ್ಳಿಯ ಜನಗಳಿಗೆ ಎಲ್ಲ ರೀತಿಯ ಸರ್ಕಾರಿ ಸೇವೆಯನ್ನ ಒದಗಿಸುವಂತಹ ಕಟ್ಟಡ ಇವತ್ತ ಅವಶ್ಯವಾಗಿ ತಯಾರಾಗಿದ್ದು ಬಹಳ ಹೆಮ್ಮೆಯ ವಿಷಯ. ಅದಕ್ಕೆ ಹೆಚ್ಚಿಗೆ ಹೇಳಿದೆ, ಅಷ್ಟ ಉತ್ತರೋತ್ತರವಾಗಿ ಮಾನ್ಯ ಸಚಿವರು, ಹಾ ಇನ್ನೊಂದು ಹೇಳ್ಬೇಕಂದ್ರೆ ಅವರು ಒಂದು ಶಾಂತವೀರಪ್ಪನ ಮೂರ್ತಿಯನ್ನ ತಯಾರು ಮಾಡಿದ್ರೆ ಕೊಡ್ತೀವಿ ಅಂತ ಹೇಳಿದ್ರು. ಬರೇ ಮೂರ್ತಿ ಕೊಟ್ರೆ ಸಾಲುದಿಲ್ಲ, ಅವ್ರಿಗೆ ನಮ್ಮ ಮಠದ ಸೇವಾ ಮಾಡುವಂತ ಅವಕಾಶ ಕೂಡಿ ಬಂದದ. ಇವತ್ತು ನಮ್ಮ ಮಠ ಚೌಸತ್ತಿ ಮಠ ಅದು ಮೊನ್ನೆ ಮಳೆಗಾಲಕ್ಕೆ ಸಂಪೂರ್ಣ ಕಡ್ಕೊಂಡು ಬಿದ್ದದ. ಅದಕ್ಕಾಗಿ ನಾವು ಬಬಲೇಶ್ವರ ಹೊಸ ಮಠವನ್ನು ಕಟ್ಟಿಸಿಕೊಡುವಂತ ಅವಕಾಶವನ್ನ ಮಾನ್ಯ ಎಂ ಬಿ ಪಾಟೀಲರಿಗೆ ನಮ್ಮ ಗುರುಪಾದೇಶ್ವರ ಕೊಟ್ಟಾನ ಏನೋ, ಅದಕ್ಕೆ ಮಠವನ್ನ ಈ ರೀತಿ ಅಳಿದಾಗಿರ್ತಕ್ಕಂಥ ಬಿದ್ದಿರ್ತಕ್ಕಂಥ ಮಠವನ್ನ ಅವಶ್ಯವಾಗಿ ತಮ್ಮ ಅಮೂಲ್ಯವಾದ ಅನುದಾನದಿಂದ ನಮ್ಮ ಮಠವನ್ನು ಕೂಡ ಸುಂದರವಾಗಿ ಕಟ್ಟಿಸಿಕೊಡುವಂತಹ ಸೇವಾ ಕಾರ್ಯವನ್ನ ಅವಶ್ಯ ಮಾನ್ಯ ಎಂ ಬಿ ಪಾಟೀಲ್ ಮಾಡ್ತಾರೆ ಅಂತ ಹಾರೈಸಿ ಸರ್ವರಿಗೂ ಕಲ್ಯಾಣವಾಗಲಿ. ಹರ ಓಂ ಶಾಂತಿ ಶಾಂತಿ ಶಾಂತಿ.